ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗ್ ಚಾಲು ಮಾಡಕತ್ತೀನಿ. ಬೆಳಿಗ್ಗೆನ ಟೈಮ್ ಐತಿ 7:10 ಆಗೈತೆ. ನಮ್ಮ ಮನೆಯೊಳಗೆ ಬಿಸಿಲು ನೋಡ್ರಿ ಹೆಂಗೆ ಬಿದ್ದೈತಿ, ನನ್ನ ಮೇಲೆ ಐತಿ. ಇವತ್ತಿನ ದಿನ ಲಾಗಲ್ಲಿ ಏನೆಲ್ಲ ಆಗುತ್ತಾ ನೋಡ್ಕೊಂಬರೋಣ ಬರ್ರಿ. ಮನುಪುಟ ಎದ್ದೇಳು, ಬ್ರಷ್ ಮಾಡು. ಇವತ್ತಿನ ಎದ್ದಿಲ್ರಿ ಅವನು. ಹೇಳು ಬೇಗ ಹೇಳು.
ನಿಂದು ಲೇಟ್ ಐತಿ.
ನಂದು ಜಳಕ ಹತ್ರ ಪೂಜೆ ಮಾಡ್ಬೇಕಂದ್ರೆ ಇವನು ಮಲ್ಕೊಂಡಿದ್ದೆ ಕಾಲಾಗ, ಅದು ಹಾಳು ಹಾಸಿಗೆ ಕಸ ತೆಗೀರ ನಾನು ಪೂಜೆ ಮಾಡೋದು ಅಂತೇಳಿ. ಅದಕ್ಕೆ ಇವ್ನಿಗೆ ಎಬ್ಬಿಸ್ಕೊಂಡಿದ್ದು ಕಸ ಅನ್ಕೊಂಡು ಪೂಜೆ ಮಾಡಬೇಕು. ಮನು, ಏ ಮನು, ಹೇಳ್ಕಂದ.
ಮಮ್ಮಿ, ಎಂತೋ ತಾಯ ಎಂದಂತವ್ವ.
ಹ್ಞೂ ಬವ್ವ ಕಡ್ದು ಇಲ್ಲ ಚಾಪಿ ಮೇಲೆ ಅನ್ಕೊಂಡಿದ್ದಾನ. ಸರಿ ಎದ್ದೇಳ ಬೇಗ, ಎಬ್ಬಿಸ್ಬೇಕು. ಹಬ್ಬ ಬಂಗಾರಿ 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 ಎಷ್ಟು ದೊಡ್ಡವಾಗಿ ನೋಡ್ರಿ.
ಮನ.
ನನ್ನ ಮಗ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಇಲ್ಲಿಗೆ ಅದಾನ, ಇಲ್ಲಿಗೆ ನನ್ನ ತೋಳಿಗೆ ತಳ್ಳಿ ಬಾ ಅಲ್ಲಿ ಬಂಗಾರ. ಕರೆಕ್ಟಾಗಿ ಇಲ್ಲಿ ನನ್ನ ತೋಳಿಗೆ ಅದಾನ ರೀ. ಇಷ್ಟು ಭುಜಕ್ಕೆ ಇಲ್ಲಿಗೆ ಅದಾನ.
ಸರಿ.
ಇನ್ನು ಸೆಕೆಂಡ್ ಥರ್ಡ್ ಮೂರನೇ ತನತ್ಲೆ ನನ್ನ ಆಗ್ಬಿಡ್ತಾನೆ ನನ್ನ ಮಗ.
ಮಮ್ಮಿ.
ನೀವಾ ಈ ಖುಷ್ ನೋಡ್ರಿ, ಈ ಖುಷ್ ನನ್ನ ಸೊಂಟಕ್ಕೆ ಐತ್ರಿ ಕರೆಕ್ಟ್. ಹ್ಞೂ ಭಾಳ ದೊಡ್ಡರದಿರಪ್ಪ ನೀವಿಬ್ರು. ಹ್ಞೂ ಓಪ.
ಮಮ್ಮಿ, ಯಾಕಂದ್ರೆ ಮನು ಸಪತದವಲ್ಲನಲ್ಲ,
ಹ್ಞೂ
ನಾನು ಮನು ಇಲ್ಲಿ ಮಾತಾಡ್ತೀನಿ.
ಹ್ಞೂ ಸರಿ ಕಂದ, ಓ ಮುಖ ತಗೊಂಬ, ಓಟ್ಸ್ ಕೊಡ್ತೀನಿ. ಓಟ್ಸ್, ಬೆಲ್ಲ ಓಟ್ಸ್. ಹಾಂ ಹ್ಞೂ
ನಾನು ಮನು ಇಲ್ಲಿ ಮಾತಾಡ್ತೀನಿ.
ಹ್ಞೂ ಹೌದು. ಇಲ್ಲಿ ತಂದೆ ಮಗ ಮಕ್ಕೊಳಕತ್ತಾರೆ, ಅಲ್ಲಿ ನಾವಿಬ್ರು ತಾಯಿ ಮಗ ಮಕ್ಕೊಳಕತ್ತೀವಿ, ಅಲ್ಲೊಬ್ರು ಇಲ್ಲೊಬ್ರು.
ನಾನು ಅನ್ನಕ್ಕಿಟ್ಟು ಹೋಗಿದ್ರಿ ಜಾಗಕ್ಕೆ, ಅನ್ನ ಆಗೈತಿ. ಇವತ್ತು ಒಂದು ರೈಸ್ ಕಟ್ಟಬೇಕು, ಹಂಗಾಗಿ ಮಧ್ಯಾಹ್ನಕ್ಕೆ ರೊಟ್ಟಿ ಪಲ್ಯ ಮಾಡಬೇಕು. ಹೇಗೂ ಅವನು ಸ್ಕೂಲ್ನಾಗ ರೈಸ್ ತಿಂದು ಬಂದಂದ್ರೆ ವಾಪಸ್ ಇಲ್ಲಿ ಸಂಜೆಗೆ ಬಂದು ಉಂತಾನ್ರಿ ರೊಟ್ಟಿ ಪಲ್ಯ ಮಾಡಿರ್ತೀನಲ್ಲ ಅದನ್ನು. ಯಜಮಾನ್ರು ಇವತ್ತು ಬೇಗ ಹೋದ್ರ ಅಂಗಡಿಗೆ. ಇವತ್ತು ಸ್ವಲ್ಪ ಕೆಲಸ ಇತ್ರ ಅವ್ರದ್ದಲ್ಲಿ, ಓಪ್ನಿಂಗಿಗೆ ಹೋಗ್ಯಾರ, ಹೋಟೆಲ್ ಓಪ್ನಿಂಗಿಗೆ. ಅಲ್ಲಿಗೆ ಹೋಗಿ ಬಂದು ಸ್ನೇಹಿತರೆ, ನಾನು ಅದು ಎಲ್ಲ ಕಸ ಗುಡಿಸೋದು ಅದೆಲ್ಲ ಮಾಡಾಕ್ತಿದ್ದೆ. ನಮ್ಮ ತನ್ಮಯ್ ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಕ್ಯಾಮ್ರಾ ನಾನು ಆಫ್ ಇಟ್ಟಿರ್ತೀನಿ ಇಂಥದ್ದು ಕೆಲಸ ಮಾಡೋದು ಸುಮ್ಮನೆ ವಿಡಿಯೋ ಲೆಂದಿ ಆಗುತ್ತಾ ಇಲ್ಲಿ ಅಂತೇಳಿ ಅದನ್ನ ಚಾಲು ಟ್ರೈಪಾಡ್ಗೆ ಇಟ್ಟಿರ್ತೀನಿ ಅಲ್ರಿ. ಚಾಲು ಮಾಡಿಕೊಂಡು ಏ ಪರಿ ಮಾಡ್ಯಾನ, ಎಷ್ಟು ಏನು ಎಷ್ಟು ಕಾಮಿಡಿ ಎಷ್ಟು ಫನ್ನಿ ಅನಿಸ್ತೈತೆ ಅವ್ನು ಮಾಡೋದು. ಅದು ಇನ್ನೂ ಫಾಸ್ಟ್ ಮೋಡ್ ಹಾಕೀನಿ, ಇನ್ನೂ ನೋಡೋಕೆ ಒಂಥರ ಖುಷಿ ಆಗ್ತೈತೆ. ಇದೇ ಥರ ಮಾಡ್ತಿರ್ತಾನೆ ರೀ ಅವ್ನು. ಕ್ಯಾಮ್ರಾ ಏನಾದರೂ ನಾ ಟ್ರೈಪಾಡ್ಗೆ ಇಟ್ಟಿದ್ದ ಕರೆ ಆಗಿತ್ತಂದ್ರೆ, ಬಿಟ್ಟಿದ್ನಂದ್ರೆ ಅಲ್ಲೇ ಬಿಟ್ಟು ನಾ ಕೆಲಸ ಮಾಡಾತ್ತೀನಿ ಅಂದ್ರೆ ಅವನು ಹಿಂಗೆ ಕ್ಯಾಮ್ರಾ ಆನ್ ಮಾಡಿಕೊಂಡು ತನಗೇನು ಬೇಕೋ ಅದನ್ನ ಆಟ ಆಡ್ತಿರ್ತಾನೆ ಕ್ಯಾಮ್ರಾ ಮುಂದೆ <laughs> ಮಾಡಿ ಮಾಡಿ. ಇವತ್ತು ಶುಕ್ರವಾರ ಸ್ನೇಹಿತರೆ, ನೀರು ಒಂದು ಬರ್ತಾವು. ಇವ್ರು ಇವತ್ತಿನ ಮೋಟ್ರ್ ಹಚ್ಚೋಗಿಲ್ಲ, ಹಂಗೆ ಹೋಗ್ಬಿಟ್ರೆ ಆಯ್ತು.
ಮಮ್ಮಿ ಊಟನೂ ಬೇಗ ಮಾಡ, ಇವತ್ತಿಂದ ಬಸ್ ಬೇಗ ಬರ್ತದೆ.
ಬೇ ಬರ್ತ ಗೊತ್ತೈತಿ.
ನೀನು ಬೇಗ ಬಂದಿಲ್ಲ, ಗಾಡಿ ಬಸ್ ಬಂದು.
ಹ್ಞೂ ಸರಿ. ಈಗ ನಮ್ಮ ಮನುಗ ಬಾಕ್ಸಿಗೆ ನಾನು ಏನು ಮಾಡಾಕತ್ತೀನಪ್ಪ ಅಂದ್ರೆ ಕೋಪ
ಮಮ್ಮಿ ನಾನು ಅಲ್ಲಿ ಹೋಗ್ತೇನೆ. ಮಮ್ಮಿ ತಿಂತೀನಿ ಓಸ.
ಮಾಡು. ಹಾಂ ಸರಿ. ಈಗ ನಾನು ರೀ ಕ್ಯಾರೆಟ್ ರೈಸ್ ಮಾಡ್ತೀನಿ ರೀ ಅವ್ನಿಗೆ. ಈಗ ಓವರ್ ನೈಟ್ ಓಟ್ಸ್ ಐತಿ, ಅವ್ರಿಗೆ ತಿನ್ನಕ್ಕೆ ಹಣ್ಣು ಹಾಕಿ ಕೊಡ್ತೀನಿ. ಹಾಗೆ ಕರಿಬೇವು ಈ ಸಲ ಎಷ್ಟು ಚಲೋ ಸಿಕ್ಕೈತೆ ನೋಡ್ರಿ. ಚಲೋ ಸಿಕ್ಕ ದಿವ್ಸ ಭಾರಿ ಕಾಪಾಡ್ಕೊಳ್ಳೋದು ಅದನ್ನ. ಅವ್ನಿಗೆ ಡಬ್ಬಿಗೆ ಅಷ್ಟು ಒಂದು ಸ್ವಲ್ಪ ಮಾಡ್ತೀನಿ, ನಮ್ಗೆ ನಾಷ್ಟಾಕ ಏನಾರು ಅವಲಕ್ಕಿ ಏನಾರು ಮಾಡ್ತೈತಿ. ಈ ಚಾಕು ತೊಗೊಂಡು ತೊಗೊಂಡು ಎಲ್ಲಿ ಇಡ್ತಾರೆ ಏನೋ, ಚಾಕುನ ಸಿಗಲ್ಲ ಬೇಗ. ಮಾಡಿಯಾ? ಸರಿ, ದೊಡ್ಡ ಮಾಡಿ ಎಷ್ಟು ಬಂದೈತೆ ನೋಡಿ.
ಎಂತ ಐತೆಲ್ಲ ಊಟ ಬಂದೈತೆ.
ಎಷ್ಟಕ್ಕ?
ಎಂತ ಐತೆಲ್ಲ.
ಎಂಟಕ್ಕೆ. ಇನ್ನೊಂದು? ಹಾಂ, ಇನ್ನೊಂದು.
ಎಲ್ಲೂಟ.
ಇದು ನೋಡ್ರಿ ನಮ್ಮ ಅನ್ವಿತಂದು ನಾಷ್ಟ. ಇವತ್ತು ಅವ್ನಿಗೆ ಬೇರೆ ಏನು ಬೇಡ ಮಮ್ಮಿ, ಅದನ್ನಷ್ಟ ಕೊಡು, ಓಟ್ಸ್ ಅಷ್ಟ ಕೊಡು ಅಂದ. ಹಾಗಾಗಿ ಓಟ್ಸ್ ಅಷ್ಟ ಕೊಡತ್ತೀನಿ. ಫ್ರೂಟ್ಸ್ ಇದ್ದಿವ್ಸ ಖುಷಿ ರೀ ತಿನ್ನಕ್ಕೆ ಇವ್ನಿಗೆ. ಬರೇ ಓಟ್ಸ್ ಹಾಲು ನೆನೆಸಿಟ್ಟು ಕೊಟ್ರೆ ಅದಷ್ಟು ರುಚಿನ ಅನ್ಸಲ್ಲ, ತಿನ್ನೋದಿಲ್ಲ ಬೆಲ್ಲ ಹಾಕ್ಕೊಂಡು. ನಮ್ಮ ತನುಗ ಬೇಡ, ಅವಂಗೆ ಹಣ್ಣುಗಳು ಬೇಡ, ಹಾಗೆ ತಿಂತಾನ ಬೆಲ್ಲ ಹಾಲು ಹಾಕ್ಕೊಂಡು. ಇವನಿಗೆ ಎಷ್ಟು ಹಣ್ಣಿದ್ರೂ ಖುಷಿ. ಇವತ್ತು ಎರಡು ಥರ ಹಣ್ಣು ಅದಾವು. ಬನಾನ ಇದ್ರೆ ಇನ್ನೂ ಚಲೋ ಆಕೈತೆ, ಬನಾನ ಇಲ್ಲ. ಆಪಲ್ ಓಪ.
ಮಮ್ಮಿ. ಟಿವಿ.
ಇದು ಇದ್ರ ಮೇಲೆ ಇಡಿ, ಇದ್ರ ಮೇಲೆ ಇಡಿ ಅಂದೆ. ಹಾಂ, ಅಷ್ಟೇ. ಹಿಂಗೆ ಮಾಡೋಣ ತೋರ್ಸು ಅಂದ್ರೆ ಸ್ಟಾರ್ಟಿಂಗ್ ಹಾಕಕ್ಕೆ ಬರುತ್ತೆ. ಏನೋ ಮಾಡ್ಯಾರ ಶಿಲ್ಪ ಹೊಸದಂತಾರೆ. ಓಪ್ಪ. ಹಾಂ
ಟಿವಿ ಇರ್ಲಿಲ್ಲ ಅಂತ.
ಹ್ಞೂ ಕೊಂದ ಡ್ರ್ಯಾಗನ್ ಮನು ಕೇಳಿದ್ನಂತ ಪಪ್ಪ. ಡ್ರ್ಯಾಗನ್ ಪುಟ್ ಪುಟಾಣಿ ಇದ್ವಂತ, ಭಾಳ ಪಶೆ ಇತ್ತಂತ ಅದಕ್ಕೆ. ಪುಟ್ ಪುಟಾಣಿ ಇದ್ರೆ ಭಾಳ ಭಾಳ ಪಶೆ ಇದ್ವಂತ. ಅದಕ್ಕೆ ಪಪ್ಪ 150 ರೂಪಾಯಿ ಇತ್ತಂತ.
ಎಷ್ಟಿತ್ತು?
ಈ ಆಪಲ್ ಐತಲ್ಲ, ಅಷ್ಟ ಇತ್ತಂತ. ಹಾಂ, ಇಲ್ಲ ಚೆಲ್ಲ, ನಾ ಎಲ್ಲ ತೆಗಿತೀನಿ. ಅಷ್ಟ ಇತ್ತಂತ.
ಹ್ಞೂ.
ಅದಕ್ಕೆ 150 ಹೇಳಿದ್ರಂತ ಅವರು.
ಹ್ಞೂ.
ಅದಕ್ಕೆ ಪಪ್ಪ ಬೇಡ ಅಂತ ಹೇಳ್ಬಿಟ್ಟು ಇನ್ನೊಂದಿಷ್ಟು ತರ್ತೀನಿ, ಚಲೋ ಬಂದಾಗ, ಫ್ರೆಶ್ ಮಾಲ್ ಬಂದಾಗ. ಫ್ರೆಶ್ ಇರಲಿಲ್ಲ ಅಂತ. ಇದು ನೋಡಿ ಎಷ್ಟು ಫ್ರೆಶ್ ಐತಿಲ್ಲ, ಭಾರಿ ಐತಿ ಹಣ್ಣು ಆಪಲ್ ಮತ್ತು ದಾಳಿಂಬೆ ನೋಡಲ್ಲಿ ಎಷ್ಟು ಚಂದ ಐತಿ, ಒಂದು ಏನು ಕೆಟ್ಟಿಲ್ಲ.
ಹ್ಞೂ.
ಹಾಗಾಗಿ ಹೊಸ ಮಾಲ್ ಬರ್ತಲ್ಲ ಅವ ತರ್ತೀನಂತೆ ಪಪ್ಪ ಬಂದಂಗ. ಇಂಥದಕ್ಕೆಲ್ಲ ನೋಡಿದ್ರೆ ಫ್ರಿಜ್ ಇರ್ಬೇಕು ಅನ್ಸ್ತೈತ್ರಿ. ನೈಟ ಇಂಥವೆಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಬರ್ತೈತಿ. ಇವು ಬೆಳಗ್ಗೆ ಹೋಗೋ ಅವಸರ ಟೈಮ್ನಾಗ ಇವೆಲ್ಲ ಕಟ್ ಮಾಡ್ಕೊತ ಭಾಳ ಕಷ್ಟ.
ಬೇಗ ಹೋಗ್ಬೇಕು.
ಹ್ಞೂ ಆಯಿತು. ಅದ್ರಾಗ ಇವನರು ಇವನ ಅವಸರ ಅಂದ್ರೆ ಅವಸರ ಹುಡುಗನಿಗೆ.
ಒಂದ ಪೀಸ್ ಆಪಲ್ ಸಾಕು.
ಹ್ಞೂ, ಇದನ್ನು ಕಟ್ ಮಾಡಿದ್ದಿಷ್ಟು. Yummy yummy Manu, yummy yummy oats ನಿನಗೆ. ಯಮ್ಮಿ ಯಮ್ಮಿ ಓಟ್ಸ್ ನೋಡ್ರಿ, ನಮ್ಮ ಕಂದನ್ ಟಿಫನ್ ಇದು.
ಮಮ್ಮಿ.
ಹ್ಞೂ ಹ್ಞೂ ತಗೋ. ಕ್ಯಾರೆಟ್ ರೈಸ್ ಮಸ್ತ್ ಆಗೈತಿ, ಭಾಳ ಚಲೋ ಆಗೈತಿ, ಕಲರ್ಫುಲ್ ಆಗಿ. ನಮ್ಮ ಮನೇಲಿ ಬಿಸಿಲಿನ ಕಾಟ ನೋಡ್ರಿ.
ತಂಡ ಇದನ್ನ ತಿನ್ನಿ ಬಿಸಿ ತಂಡ.
ಈಗ ನೋಡ್ರಿ, ಕರೆಕ್ಟ್ ಮುಂಜಾನೆ 7 ಗಂಟೆ ಆಗೈತಿ. ನಾವು ಬಂದೀವಿ ಇಲ್ಲೇ ಹೋಟೆಲ್ ಓಪನಿಂಗ್ ಅದ ರೀ ಡೆಂಟಲ್ ಕಾಲೇಜ್ ಒಳಗೆ. ನಮ್ಗೆ ಬೇಕಾದವ್ರದ್ದು ಬೋಣಿಗೆ ನಾವು ಕುರುಬ ಬೋಣಿಗೆ ಮಾಡಿಸ್ಬೇಕಂತ ಹೇಳಿ ನಿನ್ನೆನೇ ಮೊನ್ನೆನೇ ಹೇಳಿದ್ರು ಅವರು ಫೋನ್ ಮಾಡಿ. ಬೆಳಗ್ಗೆನೂ ಪೂಜೆ ಆದ ಕೂಡಲೇ ಬಾರಪ್ಪ ಅಂತ ಹೇಳಿದ್ರು. ಬಂದೇನ್ರಿ, ಧ್ವನಿ ಹೆಂಗೈತೆ ಗೊತ್ತಿಲ್ಲ, ಸುಮ್ಮನೆ ವಿಡಿಯೋ ಮಾಡ್ತೇನೆ ರೀ. ಬೆಳಗ್ಗೆ ಬೆಳಗ್ಗೆ ನೋಡ್ರಿ, ಬೆಳಗ್ಗೆ 6:30ಗೆ ಮನೆಗೆ ಬಿಟ್ಟಿದ್ದೆ ರೀ. ನಮ್ಮ ಅಂಗಡಿ ಲೇಟ್ ಆಯ್ತಾದ್ರೆ ಅದು ಮತ್ತೆ ಇವತ್ತು ಹೇಳ್ಯಾರ ಅಂದಮೇಲೆ ಇಲ್ಲಿ ಟೂರ್ನಮೆಂಟ್ ಇದ್ದಂಗೆ ಅದ ರೀ ಕ್ರಿಕೆಟ್ ಇದ್ದು. ಇಲ್ಲಿ ಇವತ್ತು ಹುಡುಗರು ಹುಡುಗರು ಅಂದರೆ ಬಂದು ನೋಡ್ರಿ, ಇಲ್ಲೇ ಮೆಡಿಕಲ್ ಕಾಲೇಜ್ ಒಳಗಡೆ ಕ್ಯಾಂಟೀನ್, ಬ್ರಹ್ಮಲಿಂಗೇಶ್ವರ ಕ್ಯಾಂಟೀನ್ ಒಳಗಡೆ ಅದ ರೀ. ಚಂದ ಮಾಡೊಂದು ಹಾರ ಹಾಕ್ಯಾರ. ಯಾರು ನಮಗೂ ಕೆಲಸ ಹಚ್ಚಾರ ರೀ ದೇವರಿಗೆ ಹೂ ಹಾಕಂತೇಳಿ. ಇನ್ನೂ ರೆಡಿ ಇಲ್ಲ ರೀ ಅವ್ರು, ಇನ್ನೂ ನೀರಿನ ಸಮಸ್ಯೆ ಐತಂತ ಏನು ಮ್ಯಾಗ ಮಾಡಾತ್ತಾರು. ನಾನು ಅಂಥವ್ರೆಲ್ಲ ಹೂ ಹಾಕ್ಬಿಡ್ರಿ. ಈಗ ಫೋನ್ ಹಿಡ್ಕೊಂಡಾರ ಯಾರೂ ಇಲ್ರಿ ಇಲ್ಲಿ, ನಾವು ಹಾಕ್ತೀವಿ. ನಾವು ಹಾರ ಹಾಕಿದ್ವಿ ನೋಡ್ರಿ, ಫೋಟೋಗೆ ಹಾರ ಹಾಕಿದ್ವಿ. ಇದ್ದ ಹೋಟೆಲ್ ರೀ ಒಳಗಡೆ ಈ ಥರ ಅದ ರೀ ಫುಲ್ ಒಳಗಡೆ. ಇಷ್ಟು ದಿವಸ ಬಂದಿತ್ತು ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡತ್ತಾರು, ನೋಡ್ಬೇಕು ಏನಾಗುತ್ತಂತ ಕಾದು ನೋಡ್ಬೇಕು. ಯಾವ ಗುರುಗಳನ್ನ
ಮನೋಜ ಪೂಜೆ ಮಾಡೋದು ಭಟ್ರ ಬಂದೆ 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 ಅಂತಾರೆ.
ಅಣ್ಣ? ಹಾಂ, ಇನ್ನೂ ಬಂದಿಲ್ಲ.
ಈಗ ಇನ್ನು ಬರ್ತಾ ಇದ್ದಾರೆ ಅವರು. ರಸ್ತೆ ಮೇ ಹೇ ರಸ್ತೆ ಮೇ ಹೇ ಅಂತಾರೆ.
ನಾವು ಮೇಲ್ಗಡೆ ಹೊರಗಡೆ ಡೆಕೋರೇಷನ್ ಮಾಡಕ್ಕೆ ಹೊಂಟೀವಿ ರೀ, ಬೋರ್ಡ್ಗೆಲ್ಲ ಹಾರ ಹಾಕಿ ಬರಕ್ಕೆ ಹೊಂಟೀವಿ ರೀ. ಇನ್ನೂ ಕೆಲಸ ಮುಗ್ದಿದ್ದಿಲ್ಲ
ನಾಡ್ದಿಗೆ ಅದೇ ಚಾ ಅಂಗಡಿ ಭಟ್ರೆಲ್ಲ ಬಂದು ಸತ್ಯನಾರಾಯಣ ಪೂಜೆ ಎಲ್ಲ ಇರ್ತೈತೆ.
ಇಲ್ಲೇ. ಹಾಂ ಹಾಂ,
ಇದು ಸಿಂಪಲ್ ಆಗಿ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಮಾಡೋದು. ಅಣ್ಣರು ಭಾಳ ಕಷ್ಟದಲ್ಲಿದ್ದಾರೆ.
ಅಣ್ಣರು ಹೋಟೆಲ್ ಮಾಡೋರು ಭಾಳ ಕಷ್ಟದಲ್ಲಿದ್ದಾರೆ, ಅವರಿಗೆ ಸಿಂಪಲ್ಲಾಗಿ ಮಾಡೋದು. ಹಾಲು
ಆಯ್ತಾಯ್ತು, ಒಂದು ನಿಮಿಷ ಮಾಡ್ತೆ. ಹಾಂ, ಇದೆ ಸಂತೋಷ.
ಬಂದು ನೋಡ್ದ.
ಹಾಂ, ರೈಟ್. 1 ರೂಪಾಯಿ ಇಲ್ಲ.
ನೋಡಿರಿ, ಬೆಳಗ್ಗೆಗೆ 7 ಗಂಟೆ ಆಯ್ತು ರೀ. ಬಂದೆ ರೀ ಕ್ಯಾಂಟೀನು ಪೂಜಾ, ಈ ಕಡೆ ಹಾಲು ಉಕ್ಸೋದು, ಈ ಕಡೆ ಅಡುಗೆ ಮಾಡೋರು, ಈ ಕಡೆ 7:30 8 ಗಂಟೆ ಹೊತ್ತಿಗೆ ನನಗೆ ನಾಷ್ಟ ಮಾಡಿಸಿ ನಾನು ಬೋಣಿಗೆ ಮಾಡಿ ಈ ಕಡೆ ಬರಬೇಕಂತ ಅವಸರ ಮಾಡಾತಿದ್ರು. ಇದ್ರೊಳಗೆ ಜಾಸ್ತಿ ಗಡಿಬಿಡಿ ಯಾಕೆ ಮಾಡಕತ್ತಾರ ಅಂತಂದ್ರೆ, ನಾನು ನಮ್ಮ ಬೆಳಗ್ಗೆ 6 ಗಂಟೆಗೆ ಡೈಲಿ ನಾನು ಹೋಟೆಲ್ ಓಪನ್ ಮಾಡೋದಲ್ಲ ರೀ, ನಾನು ಓಪನ್ ಮಾಡೋದು ಬಿಟ್ಟು ಅಲ್ಲಿ ಹೋಗಿನಲ್ಲ ರೀ. ಹಾಗಾಗಿ ಅವರು ನನ್ನ ಸಂಬಂಧ ಅರ್ಜೆಂಟ್ ಗಡ್ಬಡಿ ಮಾಡಾಕತ್ತಿದ್ರು ಪೂಜೆನ. ಅಂದ್ರೆ ಪೂಜೆ ಆತಂದ್ರೆ ಜಲ್ದಿ ನಾಷ್ಟ ರೆಡಿ ಆಗುತ್ತೆ, ಆ ಟಿಫಿನ್ ಮಾಡಿ ನಾನು ಬೋಣಿಗೆ ಮಾಡಿ ಹೋಗ್ಬೇಕಂತ ಅವ್ರ ಉದ್ದೇಶ ಆಗಿತ್ತು. ಆಮೇಲೆ ಇದು ಯಾರ್ದಂತ ಹೋಟೆಲ್ ಅಂತಂದ್ರೆ ನಮ್ಮ ಫ್ರೆಂಡ್ ರೀ, ನನ್ನ ಕುಚ್ಚುಗು ನಮ್ಮ ಫ್ರೆಂಡ್ ಮಾವಾರ್ದು ರೀ. ಅಲ್ಲದರಲ್ಲ ಅವರಿಬ್ಬರು ಮಾವರು, ಒಬ್ಬರು ಸಣ್ಣ ಮಾವ, ಒಬ್ಬರು ದೊಡ್ಡ ಮಾವ ರೀ. ಅಂಗಡಿ ಓಪನ್ನೇ ಮಾಡಲಿಲ್ಲ ನಾನು. ಇವ್ರು 6:30ಗೆ ಎಲ್ಲ ರೆಡಿ ಇರ್ತಂದ್ರಲ್ಲ, ನಮ್ಮ ಶೆಟ್ರು ಟೈಮ್ ಅಂದರೆ ಟೈಮ್ ಅವ್ರದ್ದು.
6 ಗಂಟೆ ಎಲ್ಲ ರೆಡಿ. ನಮ್ದು ರೆಡಿ ಇತ್ತ, ಆದ್ರೆ ಈ ಭಟ್ರಿಂದ ಲೇಟ್ ಆಗಿತ್ತು ಅಂತ ಮಾಡಂಗಿಲ್ಲ. ಈ ಪೂಜೆ ಒಂದು ಕಡೆ ಒಂದು ಹತ್ತು ಬಾಕಿ ಈಗ.
ಹಾಂ.
ನಾನು ಹೆಚ್ಚು ಬಿಡ್ಲಲ್ಲ, ಅವರೇ ಬರಲಿ ಅಂತ ವೇಟ್ ಮಾಡ್ತಾ ಇದ್ದೆ ಈಗ.
ಅವ್ರು ಎಲ್ಲಿದ್ರಂತ ಈಗ ಫೋನ್ ಮಾಡ್ರಿಲ್ಲ?
ಬಂದಿದ್ರಲ್ಲ, ಈ ಗೇಟ್ ಆಗಿದ್ದೆ, ಕ್ಲೋಸ್ ಆಗಿದ್ದೆ, ಆ ಗೇಟಿಂದ ಬರ್ತಾರೆ.
ಓ, ಹಿಂಗೆ ಬರ್ತಾರಾ ಗೇಟ್ ಬಂದಿಂದ? ನಿಮ್ಮ ಅಲಂಕಾರನ ಇನ್ನೂ ಮುಗಿಲಿಲ್ಲ. ಒಂದು ಲಕ್ಷ್ಮೀ ಪುಟ. ನಾನಿಲ್ಲಿ ಕ್ಯಾಂಟೀನ್ ಓಪ್ನಿಂಗಿಗೆ ಗೆಸ್ಟಾಗಿ ಆಮೇಲೆ ಈ ರಿಬ್ಬನ್ ಕಟ್ಟಿಂಗ್ ಎಲ್ಲ ಮಾಡ್ತಾರಲ್ಲ, ಆ ಥರ ಅದು ಚೀಪಾಗಿ ಏನು ಹೋಗಿರಲಿಲ್ಲ. ಚೀಪ್ ಅಂತಾರಲ್ಲ ರೀ, ಏನೋ ಒಟ್ಟು ಆ ಥರ ಆಗಿ ಹೋಗಿರಲಿಲ್ಲ ರೀ. ಇಲ್ಲಿದ್ದಾರಲ್ಲ ರೀ ಇವ್ರು ನಮ್ಮ ಫ್ರೆಂಡ್ ಮಾವರು, ನನಗೂ ಮಾವನ ಅಂತ ಅನ್ಕೋರಿ. ನಮ್ಮ ಮಾವರು ಅವ್ರು ಯಾವುದೇ ಹೋಟೆಲ್ ಸುಮಾರು 5-6 ಹೋಟ್ಲ್ ಅದಾವ್ರಿ ಅವ್ರು. ಟೀ ಪಾಯಿಂಟ ಯಾವುದೇ ಓಪ್ನಿಂಗ್ ಆದರೂ ನಮ್ಮನ್ನೇ ಕರೆಸಿರ್ತಾರೆ, ನನ್ನೇ ಕರೆಸಿರ್ತಾರೆ ಸ್ಪೆಷಲಿ. ಯಾಕಂತಂದ್ರೆ ಕುರುಬರು ಬೋಣಿಗೆ ಮಾಡಿಸ್ಬೇಕಂತೇಳಿ. ಹಾಗಾಗಿ ಈ ಪೂಜೆ ಎಲ್ಲ ಮುಗೀತು ನೋಡ್ರಿ. ಈಗ ಗಡ್ಬಡಿ ಅವಸರಲ್ಲಿ ಪೂಜೆ ಈ ಕಡೆ ಮುಗೀತು, ಈ ಕಡೆ ಸಾಂಬಾರು ಉಪ್ಪಿಟ್ಟೆಲ್ಲ ರೆಡಿ ಆಗ್ತಾಯಿತ್ತು. ಇದೆಲ್ಲ ರೆಡಿ ಆದಮೇಲೆ ನಾವು ನಾಷ್ಟ ಮಾಡಿಕೊಂಡು ಬೋಣಿಗೆ ಮಾಡ್ಬೇಕಂತ ಹೋಗಿದ್ದು. ಆದರೆ ಅದರಲ್ಲಿ ಕೆಲಸ ನಾವು ನೋಡ್ಕೊತ ಮುಂದ್ಗಡೆ ಕೆಲಸ ನಡೀತದೆ, ಸುಮ್ಮನೆ ನಿಂತ್ಕೊಳಂಗಿಲ್ಲ ರೀ. ನಾನು ಸ್ವಲ್ಪ ಆದಷ್ಟು ನನ್ನ ಕೈಲಿ ಏನಾಗುತ್ತೋ ಅದನ್ನೆಲ್ಲ ಹೆಲ್ಪ್ ಮಾಡಿದ್ನಿ. ಆ ಕಡೆ ಭಟ್ರ ಪೂಜೆನೂ ನಡೀತಾ ಇತ್ತು, ಈ ಕಡೆ ಭಟ್ರ ಅಡುಗೆನೂ ನಡೀತಾ ಇತ್ತು, ಈ ಕಡೆ ಮತ್ತು ರುಬ್ಬು ಮಿಷಿನ್ ಸ್ಟಾರ್ಟ್ ಇತ್ತು ಈ ಕಡೆ. ಇದು ಹಾಸ್ಪಿಟ್ಲ್ ಒಳಗಡೆ ಕ್ಯಾಂಟೀನ್ ಆಗಿರೋದ್ರಿಂದ ಕಾರಣಾಂತರಗಳಿಂದ ಎಷ್ಟೋ ತಿಂಗಳು ಬಂದಿತ್ತು. ಇವಾಗ ಇವರು ರೀಸ್ಟಾರ್ಟ್ ಮಾಡ್ತಿದ್ದಾರೆ ಹೊಸದಾಗಿ. ಅದಕ್ಕೋಸ್ಕರ ಆಮೇಲೆ ದಿನ ಚೆನ್ನಾಗಿದೆ ಇವತ್ತು ಅಂತೇಳಿ ಗಡ್ಬಿಡಿಯಲ್ಲಿ ಓಪನ್ ಮಾಡ್ತಿದ್ದಾರೆ. ಅಲ್ಲಿ ಗಡ್ಬಿಡಿ ಅನ್ನೋದಕ್ಕಿಂತ ಅಲ್ಲಿ ಟೂರ್ನಮೆಂಟ್ ಅದ ರೀ. ಸ್ಟೂಡೆಂಟ್ ಅಲ್ಲಿ ಮೆಡಿಕಲ್ ಸ್ಟೂಡೆಂಟ್ ಎಲ್ಲ ಇದ್ದಾರಲ್ಲ ರೀ, ಸುಮಾರು ಜನ ಇದ್ದಾರಲ್ಲ ಅವರು. ಅಲ್ಲಿ ಟೂರ್ನಮೆಂಟ್ ಇದ್ವು. ಆ ಟೂರ್ನಮೆಂಟ್ ಇದ್ದಾಗ ಹೊರಗಡೆಯಿಂದ ಜನ ಬಂದಿರ್ತಾರಲ್ಲ, ಅವರೆಲ್ಲರಿಗೂ ಗೊತ್ತಾಗಲಿ ಅಂಥೇಳಿ 2-3 ದಿನದಲ್ಲಿ ಕಂಟಿನ್ಯೂಸ್ ಅಲ್ಲಿ ಟೂರ್ನಮೆಂಟ್ ಇದೆ, ಕ್ರಿಕೆಟ್ ಟೂರ್ನಮೆಂಟ್. ಅದಕ್ಕೋಸ್ಕರ ಇವರು ಅರ್ಜೆಂಟಾಗಿ ಓಪನ್ ಮಾಡ್ತಿದ್ದಾರೆ. ಇವಾಗ ಓಪನ್ ಮಾಡಿದ್ರೆ ಎಲ್ಲ ಜನ್ರಿಗೆ ಗೊತ್ತಾಗುತ್ತೆ ಅಂತ ಹೇಳಿ ಆ ಕಾರಣಕ್ಕೋಸ್ಕರ ಗಡ್ಬಿಡಿ ಆಗಿದ್ದು. ನೆಕ್ಸ್ಟ್ ಇನ್ನೊಂದು ಟೀ ಪಾಯಿಂಟ್ ಓಪನಿಂಗ್ ಇದೆ ರೀ. ಆವಾಗ ಗ್ರ್ಯಾಂಡಾಗಿ ಪೂಜೆ ಮಾಡ್ತಾರಂತೆ, ಸತ್ಯನಾರಾಯಣ ಪೂಜೆ ಅದನ್ನು ಹೇಳಿದ್ದಾರೆ. ಅಲ್ಲಿ ಹೋದಾಗ ಆ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ರೀ. ಈ ಥರ ಎಲ್ಲ ನಡೀತಾ ಐತೆ ನೋಡಿರಿ. ಈಗ ಕ್ರಿಕೆಟ್ ಟೂರ್ನಮೆಂಟ್ ಅಂತಂದ್ರೆ ಹೊರಗಡೆಯಿಂದ ಸ್ಟೂಡೆಂಟ್ಸ್ ಎಲ್ಲ ಬಂದಿರ್ತಾರಲ್ಲ ರೀ, ಅವ್ರಿಗೆ ಗೊತ್ತಾಗುತ್ತೆ ಅನ್ನೋ ಕಾರಣದಿಂದ ಈಗ ಓಪನಿಂಗ್ ಇಟ್ಟಾರೆ. ಅದು ಸಂಡೇವರೆಗೂ ಟೂರ್ನಮೆಂಟ್ ಅದಾವ್ರಿ ಅಲ್ಲಿ. ಅಂದ್ರೆ ಹೊರಗಿನ ಜನ ಗಿರಾಕಿಗಳು ಇರಂಗಿಲ್ಲ ರೀ ಅಲ್ಲಿ. ಅಲ್ಲಿ ಕಾಲೇಜ್ ಸ್ಟೂಡೆಂಟ್ ಮಾತ್ರ ರೀ ಕಾಯಂ ಇರೋರು ಇರ್ತಾರಲ್ಲ, ಎಲ್ಲರಿಗೂ ಗೊತ್ತಾಗಲಿ ಅಂತ ಮಾಡ.
ಅಂತಾರೆ.
ನೀರು ಕುದಿಯಿತು, ಚಾ ಕುದಿಯಿತು.
ಹೌದಲ್ಲ, ಆ ಕಡೆ ಎಲ್ಲ ಪೂಜೆ ನಡೆಯತೈತ್ರಿ. ಇವ್ರವ್ರ ಕೆಲಸದಾಗ ಅದಾರು. ನಾವು ಈ ಕಡೆ ಚಹಾ ಮಾಡತ್ತೀರಿ. ಡಿಕಾಷನ್ ರೀ, ಹಾಲು ಕುದೈತಿ.
ಕರೆಕ್ಟ್ ಇತ್ತು ಫೋಟೋ ಗಿಟದು ಕರೆಕ್ಟ್ ಅದು.
ಈ ಕಡೆ ಡಿಕಾಷನ್ ಮಾಡ್ಕೊಂಡು ಸ್ವಲ್ಪ ಚಹಾ ಮಾಡಿದ್ರಿ ಈಗ.
ಪೂರ್ವಕ್ಕೆ ಎಲ್ಲ ಇರುತ್ತೆ. ನಾವು ರೆಡಿಮೇಡ್ ಇದ್ದಂಗೆ ಅದು ಚಂದ.
ಮತ್ತು ಗಿರಾಕಿ ಬರಾಕತ್ತವ್ರಿ. ಬೋಣಿಗೆ ನಮ್ದು ಐತಿ ಈಗ. ಬೋಣಿಗೆ ಒಂದು ಮಾಡಕ್ಕೆ ಅವಸರ ಮಾಡತ್ತಾರು.
ಈ ಮೂಲೆ ಹಂಗಾಗೈತೆ.
ಗಡಿಬಿಡಿ ಆಗ್ಬಿಟ್ಟು ಸ್ವಲ್ಪ ಬೆಳಗ್ಗೆ ನೀರಿನ ಪ್ರಾಬ್ಲಮ್ ಐತಂತ್ರಿ. ನಾನು ಅಲ್ಲಿ ಅಂಗಡಿಗೆ ಹೋಗ್ಬೇಕಂತ ಗಡಿಬಿಡಿ ಮಾಡತ್ತಾರು. ಚಾ ಪುಡಿ ಎಲ್ಲಿತ್ತು?
ಇದು.
ಚಾ ಪುಡಿ ಹಾಕೊಂಡು
ಅಲ್ಲಲ್ಲ, ನಡೀತೈತಿ. ಅದು ಕುಂಕುಮ ಇದು ಹಾಕ್ಬೇಕು.
ಮುಗಿತಾವ ಪೂಜೆ.
ಹಾ, ಪೂಜೆ ಮುಗೀತು.
ಪೂಜೆ ಎಲ್ಲ ಆತು, ಇನ್ನೇನು ಬ್ಯಾಟಿಂಗ?
ಹಾ, ಈಗ ನಿಮ್ಮಿಂದ ಬೋಣಿಗೆ.
ಟಿಫಿನ್ ರೆಡಿ ಆತ. ಬೋಣಿಗೆ.
ಬೋಣಿಗೆ ಕಾರ್ಯಕ್ರಮ.
ಬೋಣಿಗೆ ಅಂತ ಕರ್ಸಿ ಕೆಲಸ ಹಚ್ಚಿರಿ ಬೆಳಗ್ಗೆ ಬೆಳಗ್ಗೆ. ಸಿಂಪಲ್ ಆಗಿ ಪೂಜೆ ಮಾಡ್ಯಾರ್ರಿ. ಸತ್ಯನಾರಾಯಣ ಪೂಜೆ ನಾಳೆಗೆ ಐತಿ. 2 ದಿವಸ ಬಿಟ್ಟು ಗ್ರ್ಯಾಂಡ್ ಓಪನಿಂಗ್ ಐತಿ ಹೊರಗಡೆ ಟೀ ಸ್ಟಾಲ್ ಇನ್ನೊಂದು. ಇದನ್ನ ಸಿಂಪಲ್ ಆಗಿ ಮಾಡತ್ತಾರು. ಫಸ್ಟ್ ಇದು ನಡ್ಸ್ಕೊಂಡು ಹೋಗ್ತಾ ಇದ್ರು ಕ್ಯಾಂಟೀನ್ನ. ಇವರು ನಮ್ಮ ದೊಡ್ಡ ಬಾ ಅಂಥೇಳಿ ಹೊಸದಾಗಿ
ಯೂಟ್ಯೂಬ್ ನಾಳೆ ಬರುತ್ತೆ. ಹಾ.
ಇವ್ರು ನಡ್ಸ್ಕೊಂಡು ಹೋಗ್ತಾರೆ, ನೋಡ್ಬೇಕು. ನಮ್ಮ ಅವರು ಆರಾಧ್ಯ ದೈವ ಬ್ರಹ್ಮಲಿಂಗೇಶ್ವರ ನೆನೆಸ್ಕೊಂಡು ಇದಾಗತ್ತಾರ.
ಇವರು ನಮ್ಮ ಹಿರೇಮಠ ಸರ್ ಅಂತೇಳಿ, ದಿನೇಶ್ ಹಿರೇಮಠ ಸರ್ ಅಂತೇಳಿ ಪತ್ರಕರ್ತರು, ಹಾಗೆ ಮಾಜಿ ಡಾಕ್ಟ್ರು.
ಹಿರೇಮಠ ಸರ್ ಅಂತ ಪೂಜೆ. ಪತ್ರಕರ್ತರು ಮತ್ತು ಅಜ್ಜಾರು ಕೂಡ. ಹೌದ್ರಿ?
ಹಾ.
ಇಷ್ಟೆಲ್ಲ ಅದಾರ.
ಹಾ, ಮತ್ತೆ ಈಗ ಲಾಯರ್.
ಹಾಂ.
ಹಾ, ಮತ್ತೆ ಬಹಳ close friend.
All in one.
ನಮ್ದು ಏನೇ ಇದ್ರು ಅವರೇ ಬಂದು ನಮ್ದೆಲ್ಲ ಇದು ಮಾಡ್ತಾರೆ. ಸರ್, ಯೂಟ್ಯೂಬಲ್ಲಿ ಬರುತ್ತೆ ಇದು.
ಹಾಂ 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 ಹಾಂ
ಹೌದು ರೀ.
ಹಾ.
ಮತ್ತೆ ರವಿವಾರ ಅಂದ್ರೆ ಏನು ಗೊತ್ತ, ನಮ್ಮ ಫ್ಯಾಮಿಲಿ ಮೆಂಬರ್.
ಫ್ಯಾಮಿಲಿ ಮೆಂಬರ್ ಆಗ್ಯಾರ್ರಿ.
ಅವ್ರ ಜೊತೆಗಿದ್ರು ನಾವು ಇರ್ತೀವಿ, ನಮ್ಮ ಕೂಡ ಅವ್ರು ಇರ್ತಾರೆ. ಅವ್ರಿಗೆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ, ಇನ್ನೂ ಹೆಚ್ಚು ಇಂಥ ಹೋಟೆಲ್ ಪ್ರಾರಂಭ ಆಗಲಿ ಅವ್ರಿಗೆ.
ಹಾಂ. ಹಾಂ, ಹೌದ್ರಿ, 10 ವರ್ಷ ಆತ್ರಿ.
ಹಾಂ, 10 ವರ್ಷದಿಂದ ಮಾಡ್ತಾ ಇದ್ದೀನಿ. ಒಂದು ಸಣ್ಣ ಒಂದು ಬ್ಯಾಂಕ್ ಮಾಡೀವಿ, ಮಾಡ್ತಾ ಇದ್ದೀನಿ.
ಹಾಂ ಹಾಂ
ನಮ್ಮ ಶೆಟ್ರು ಒಟ್ಟು ಏನಾರ ಆಗ್ಬೇಕು, ಒಟ್ಟು ಅಲ್ಲಿಂದ ಬಂದರೆ ಇನ್ನೂ ಇರ್ಬೇಕು.
ಹಾಂ ಆಗ್ಯಾರ್ರಿ ಈಗ. ಇನ್ನೂ ಎಷ್ಟು ಆಗ್ಬೇಕು? ಇನ್ನೂ ಆಗ್ತಾರೆ, ಆಗಲಿ ಆಗಲಿ.
ಇನ್ನೂ ಹತ್ತಾಗ್ಬೇಕು ರೀ ಇಂಥವು ಜನ
ಆಗೈತದ.
ಹಾಂ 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 ಜನ ಭಾಳ ಐತ್ರಿ ಅವ್ರಿಗೆ.
ಭಾಳ ಐತೆ ಅವ್ರದ್ದು.
ನಮ್ಮ ಚಮಚ ಇದೆಯಾ?
ಸರಿ, ಅವ್ರಿಗೆ ಪ್ರಸಾದ ಕೊಡ್ರಿ.
ಹಾ.
ಬಿಡ್ರಿ. ಅದ
ಭಟ್ರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಭಟ್ರಿಬ್ರು ಒಳ್ಳೆ ರೀತಿ ಮಾಡಲಿ.
ಭಟ್ರಿಬ್ರು ನಡೆಸ್ಕೊಂಡು ಹೋಗ್ಲಿ.
ಹಾ, ಮಾಲಕರು ಯಾರು ಕೇಳೋದಿಲ್ಲ, ಭಟ್ರು ಯಾರು ಕೇಳ್ತಾರೆ.
ಏ ಇಲ್ಲ, ಮಾಲಕರು ಅವ್ರೇ, ಅವ್ರ ಮಾಲಕರ.
ಹೌದೌದು, ಹೋಟೆಲ್ನಾಗ
ಹಾ.
ಅವ್ರ
ಮಾಲಕರ ಅಂತ ಕೇಳಂಗಿಲ್ಲ ರೀ, ಅಡುಗೆ ಯಾರು ಮಾಡ್ಯಾರ ಅಂತ ಕೇಳ್ತಾರ.
ಭಟ್ರು ಯಾರು ಕೇಳ್ತಾರೆ ಫಸ್ಟ್, ಮಾಲಕರು ಮೇನ್ ಅಲ್ಲ,
ಭಟ್ರು ಇವರ ಹಿರಿಯರು. ಹೌದ್ರಿ?
ಬಾ ಮನೋಜ್, ವಿಡಿಯೋ ಮಾಡು, ಕೈ ಹಾಕಾಗತ್ತೆ.
ಹಾಂ, ಆಯ್ತಾ? ಇಡ್ಲಿ ರೆಡಿ ಆಯ್ತಾ?
ಹಾಂ,
ಓ, ಎಲ್ಲನೂ
ಅಲ್ಲಿ ಒಂದು ಎರಡು ಪ್ಲೇಟ್ ಇಡ್ಲಿ ಪಾರ್ಸಲ್ ಮಾಡಿ ಬರೀ.
ಫಸ್ಟ್ ಬ್ಯಾಟಿಂಗ್ ನಮ್ಮದೇ ನೋಡ್ರಿ. ಬಿಸಿ ಇಡ್ಲಿ, ವಡ, ಸೀರಾ, ಉಪ್ಪಿಟ್ಟು, ಚಟ್ನಿ, ಸಾಂಬಾರು. ಮೊದಲನೇ ಬೋಣಿಗೆ ಕುರುಬರು ಬೋಣಿಗೆ ಅಂತ ಕರ್ದಾರ್ರಿ. ಬಂದೆವು, ಪೂಜೆ ಗೀಜೆ ಎಲ್ಲ ಆಯಿತು. ಸಿಂಪಲಾಗಿ ಪೂಜೆ ಮಾಡಿ ಮುಗಿಸಿದ್ವಿ. ಈಗ ನಮ್ಮ ಬ್ಯಾಟಿಂಗ್ ಮಾಡಿ ನಾವು ಅಂಗಡಿಗೆ ಹೋಗಿ ನಮ್ಮ ಅಂಗಡಿ ಓಪನ್ ಮಾಡ್ಬೇಕಲ್ರಿ. ಮತ್ತು ಬೇಗ ಅಂತ ಹೇಳಿದ್ರಪ್ಪ ಲೇಟ್ ಆಗಿಬಿಡುತ್ತೆ, ಏನು ಮಾಡೋಕೆ ಬರಲ್ಲ. ಮತ್ತು ಬಂದಮೇಲೆ ಏನಾಗುತ್ತೆ ಅಂಥೇಳಿ ಮತ್ತು ಅವ್ರು ಬರೋ ಪೂಜಾರಿ ಲೇಟಾಗಿ ಬಂದರು. ಮತ್ತು ಹಾಗೆ ಏನೋ ಸ್ವಲ್ಪ ಕೆಲಸ ಇದ್ದು, ಬೆಳಗ್ಗೆ ಪಾಪ ನೀರಿನ ಏನೋ ತೊಂದರೆ ಐತಂತ. ಹಾಗಾಗಿ ಅಂದ್ರೆ ದಿನ ಇವತ್ತು ಚಲೋ ಐತ್ರಿ. ಶುಕ್ರವಾರ ದಿವಸ ಎಮರ್ಜೆನ್ಸಿ ಅಂತೇಳಿ ಗಡಿಬಿಡಿ ಆತಿಲ್ಲ ಅಂದ್ರೆ ಇನ್ನೂ ಚೆನ್ನಾಗಿ ಆಗ್ತಿತ್ತು. ನೆಕ್ಸ್ಟ್ ಒಂದು ಹೋಟೆಲ್ ಏನಲ್ರಿ, ಅದು ಓಪನಿಂಗ್ ಗ್ರ್ಯಾಂಡಾಗಿ ಓಪನ್ ಮಾಡ್ತಾರೆ. ಟೆಸ್ಟ್ ಮಾಡೋಣ. ಕ್ಯಾಮ್ರಾಮ್ಯಾನ್ ಯಾರೂ ಇಲ್ಲ ರೀ, ನಾವೇ ಕ್ಯಾಮ್ರಾಮ್ಯಾನು. ನಾವೇ ಇಷ್ಟೊತ್ತು ನನಗೆ ಮೊಬೈಲ್ ಇಡ್ಬೇಕು ಭಾಳ ಡಿಸ್ಟರ್ಬೆನ್ಸ್ ಆಗಿಬಿಟ್ಟಿತ್ತು ರೀ. ಅಲ್ಲೇ ಕೆಲಸ ಮಾಡ್ಕೋತ ಏನೋ ಕೆಲವೊಂದು ಕೆಲಸ ನಮ್ಮ ಕಡೆ ಏನಾದ್ರು ಮುಂದೆ ಕೆಲಸ ಮಾಡತ್ರ ನೋಡ್ಕೊಂಡು ನಿಲ್ಲಕ್ಕಾಗೋದಿಲ್ಲ ರೀ. ಯಾಕಂದ್ರೆ ಜನ ಇರಲಿಲ್ಲ ಇಲ್ಲಿ ಮಾಡೋರು ಅಷ್ಟು ಜಾಸ್ತಿ. ಕೆಲಸ ಮಾಡ್ಕೊತ ಪೂಜೆ ಮಾಡ್ಕೊತ ವಿಡಿಯೋ ಮಾಡಿದ್ದೆ ರೀ. ನಾ ಚಾರ ರೆಡಿ ಮಾಡಿನಲ್ಲಿ ನನ್ನ ಕಡೆಯಿಂದ. ಸಿರಾ ಮಸ್ತಾಗೈತೆ ರೀ. ಸ್ವಲ್ಪ ಸ್ವೀಟ್ ಜಾಸ್ತಿ ತಿನ್ನಲ್ಲ ರೀ ನಾನು. ಮುಂಜಾನೆ ಮುಂಜಾನೆ ಕರೆಕ್ಟಾಗಿ 8 ಗಂಟೆ ಆಯ್ತು ರೀ. ಮಸ್ತ್ ಆಗೈತ್ರಿ. ಬಟ್ ಎಲ್ಲ ಮಸ್ತ್ ಆಗೈತಿ. ಇದೇ ಟೇಸ್ಟ್ ಕಂಟಿನ್ಯೂ ಮಾಡಿರಿ, ಚಲೋ ಆಗೈತೆ. ನಿಮ್ಗೆ ಹೇಳ್ಬೇಕಾಗಿಲ್ಲ, ನೀವೆಲ್ಲ ಅನುಭವಿಸ್ತಾರಲ್ಲ ಇದ್ರಾಗೆ.
ಹಾಂ
ಸಾಂಬಾರು ಒಂದು ಟೇಸ್ಟ್ ಇರ್ಬೇಕು ಮೊದ್ಲ.
ಹಾಂ ಹಾಂ
ಮೇನ್ ಅದರ್ಲಿಂದ ಇಡ್ಲಿ ಮೆತ್ತಗಾಗ್ಯಾವ.
ಹಾಂ, ಮತ್ತೆ ಎಂತ?
ಹಾಂ, ಇಡ್ಲಿ ಮೆತ್ತಗೆ.
ಹಾಂ, ತಗೊಂಡು ಕೊಡ್ತೆ. ಎಷ್ಟು ಬೇಕು?
ಯಾಕೆ ಅವಸರ ಮಾಡಿದ್ದೆ ಅಂತಂದ್ರೆ ಇಲ್ಲೇ ಎದುರುಗಡೆ ಸ್ಟೇಡಿಯಂ ಐತ್ರಿ. ಇಲ್ಲಿ ಇವತ್ತು ಮ್ಯಾಚ್ ಅದಾವ್ರಿ, 2 ದಿವಸ 3 ದಿವಸ ಟೂರ್ನಮೆಂಟ್ ಅದಾವ. ಹಾಗಾಗಿ ಜನಕ್ಕೆಲ್ಲ ಗೊತ್ತಾಗುತ್ತೆ ಅಂತೇಳಿ ಗಡಿಬಿಡಿ ಗಡಿಬಿಯಾಗಿ ಓಪನ್ ಮಾಡಿದ್ರು. ಜಗ್ಗಲ್ಲ ನೀರು ನೀರಂಬ್ರು ಬಂದ್ರಿ, ಗಿರಾಕೆಲ್ಲ ಕುಂತಾರು, ಮುಗೀತು. ನಮ್ಮ ಭಾವ ನೋಡ್ರಿ ಕುಂಕುಮ ಹೆಂಗೆ ಹಚ್ಬಿಟ್ಟಾರ. ತಿರುಪತಿ ವೆಂಕಟರಮಣ ನ್ಯಾಮ ಬರ್ದಂಗೆ ಬರ್ದಾರು. ನನಗೂ ಟೈಮ್ ಆಗ್ತದೆ, 8 ಗಂಟೆ 8:10 ಆಯ್ತು. ಹೋಗ್ತೀನಿ ರೀ ಮನೆಗೆ. ಪಾರ್ಸಲ್ ಕೊಟ್ಟಾರು ಇಲ್ಲಿ, ತೊಗೊಂಡು ಹೋಗ್ತೀನಿ. ಬೋಣಿಗೆ ಅಂತ ಮಾಡಿದ್ದೀರಿ, ಅದು ತೋರ್ಸೋಕ್ಕಾಗಿಲ್ಲ. ಹಾಂ, ಸಾಕು ಬಿಡಿ.
ನೋಡ್ರಿ, ಇದು ಈ ಹೋಟೆಲ್ ಬಂದ್ರೆ dental college, Kumareshwara dental college ಒಳಗಡೆ ಹೋಟೆಲ್ ಅಲ್ರಿ. ನಂಗೆ ಹೋಟೆಲ್ ಹೋಟೆಲ್ ಏನಕ್ಕೆ ಎಲ್ಲ ಒಂದೇ ಅಲ್ರಿ. ಕ್ಯಾಂಟೀನ್ ಇವತ್ತು ಓಪನಿಂಗ್ ಆಯಿತು. ಪಾರ್ಸಲ್ ತೊಗೊಂಡು ಹೊಂಟೀನಿ ರೀ. ನೀವು ಇಲ್ಲಿ ಸುತ್ತಮುತ್ತ ಇದ್ದವರು ಕ್ಯಾಂಟೀನ್ ಇಷ್ಟು ದಿವಸ ಬಂದಿತ್ತು, ಚಾಲು ಆಗೈತಿ. ಎಲ್ಲರೂ ಸುತ್ತಮುತ್ತ ಇರೋ ವಿದ್ಯಾರ್ಥಿಗಳ ಹೋಟೆಲ್ಗೆ ಹೋಗ್ರಿ. ಬಂದಿತ್ತಂತ ತಿಳ್ಕೊಬೇಡ್ರಿ. ಇಷ್ಟು ದಿವಸ ಬಂದಿತ್ತು, ಅದು ಒಂದು ಕಾರಣಾಂತರಗಳಿಂದ ಬೇರೆಯವ್ರು ನಡೆಸಿದ್ರು, ಅವ್ರಿಗೆ ಬಿಟ್ಟಿದ್ರು. ಈಗ ನಮ್ಮವರೇ ನಡೆಸ್ತಾ ಇದ್ದಾರೆ. ಚಾಲೂ ಮಾಡ್ಯಾರ ಇವತ್ತಿಂದ. ಎಲ್ಲರೂ ಹೋಗ್ರಿ, ಟೇಸ್ಟ್ ಹೆಂಗೈತೆ ಅಂತ ಹೇಳ್ರಿ. ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತೀನಿ ರೀ. ನಾಳೆಗೆ ನೋಡ್ರಿ ಓಪನಿಂಗ್ ಅಂದ್ರೆ ಶುಕ್ರವಾರ ಓಪನ್ ಆದಾಗೈತೆ ರೀ, ಸಂಡೇ ಇದಾಗುತ್ತೆ. ಇದು ಸ್ವಲ್ಪ ಏನೋ ಕೆಲಸ ಐತೆ, ಹಾಗಾಗಿ ನಿಲ್ಸ್ಯಾರು. ಇವತ್ತು ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಗ್ರ್ಯಾಂಡಾಗಿ ಓಪನಿಂಗ್ ಮಾಡ್ತಾರೆ ರೀ. ಓಪನ್ ಮಾಡೋಗಿನ
ಏನು ಚಂದ ಆತ ಎಲ್ಲ?
ಎಲ್ಲ ಚೆನ್ನಾಗಿ ಸಿಂಪಲ್ ಆಯ್ತು. ಅಲ್ಲಿ ಬೆಳಗ್ಗೆ ನೀರೇ ಇರಲಿಲ್ಲ, ನೀರಿನ ಪ್ರಾಬ್ಲಮ್ ಇತ್ತು, ಹಂಗಾಗಿ ಗಡಿಬಿಡಿ ಲೇಟ್ ಆಯ್ತು ಸ್ವಲ್ಪ.
ಹಾಂ ಹಾಂ
ಮತ್ತು ನೀನು ನೀರು ಬರ್ತಾವ ಒಂದೆಲ್ಲ.
ಹ್ಞೂ
ನಾನು ಅಲ್ಲಿ ಹೋಟೆಲ್ ಓಪನಿಂಗ್ ಹೋಗಿದ್ದೆ ಪಜ್ಜಿ. ಹೊಸ ಹೋಟೆಲ್ ಓಪನ್ ಮಾಡಿದ್ರ ನಮ್ಮ ಬಾವರು ಅದಕ್ಕೆ
ಅವ್ರ ಭಾವರು, ಅವ್ರ ಮಾಮಾರು, ನಮ್ಮ ಕಡೆ ಭಾಷೆ ಹೇಳ್ಬೇಕಂದ್ರೆ ಅವ್ರ ಮಾಮಾರು.
ನಮ್ಮ ಮಾಮಾರು ಹೋಟೆಲ್ ಓಪನಿಂಗ್ ಮಾಡ್ಬೇಕು ಕರೆದಿದ್ರು ನಮ್ಗೆ ಬೋಣಿಗೆ ಮಾಡ್ಸಾಕ.
ಹ್ಞೂ ಅದಕ್ಕೆ ಅಲ್ಲಿ ನಾವು ಹಾಂ ಹಾಂ ನಿಮ್ದು ನಾಷ್ಟ ಮಾಡ್ಕೊಂಬಂದ್ರೆ?
ಫ್ರೆಶ್ ಇಡ್ಲಿ ಈಗ ನೋಡಿದ್ರೆ ತಗೊಂಬಂದೈತಿ. ಸಾಂಬಾರು
ಯಾಕೆ ಬರ್ತಾನ?
ಸಾಂಬಾರ್ ತಗೋ, ನಾಷ್ಟ ಮಾಡ್ಕೊಂಡು ಬಂದೆ.
ಹ್ಞೂ ಹಿಡ್ರಿ.
ನಿನ್ನಿಂದ ಬೇಗ ಬರಕ್ ಕುಂತ
ಹಾಂ ಹಾಂ
ವ್ಯಾನ್ ಬೇಗ ಬರತೈತಿ.
ಖಾಲಿ ಬಸ್ ಬರಂತ.
ಒಂದೆರಡು ನಿಮಿಷ ಖಾಲಿ ಬಸ ಬರ ಮುಂಚೆ.
ಸ್ವಲ್ಪ ಸ್ವಲ್ಪ ಜನ ಹತ್ತಿಸ್ಕೊಂಡ್ ಬರೋರು.
ಹಾಂ ಹಾಂ, ಅಂದ್ರೆ ಹೌದು, ನೀನು ಜಲ್ದಿ ಹಾಕಿ ಔಷಧ ಹಾಕಂಗೆ. ಈ ಕಡೆ ಸ್ಕೂಲ್ ಹೋಗಿ ಗಡ್ಬಿಡ ಒಂದೈತ್ರಿ. ನೋಡ್ರಿ, ಟೈಮ್ 9 ಗಂಟೆ ಆಯ್ತು. ಬಸ್ಸೆಲ್ಲ ಹೊಂಟ ನೋಡ್ರಿ 9 ಗಂಟೆದ್ದು. ಸ್ಕೂಲ್ ಬಸ್ಸೆಲ್ಲ ಹೊಂಟವು, ಕಾಲೇಜ್ ಬಸ್ ಸಾರಿ. ಬರ್ತಲ್ಲ 9 ಗಂಟೆ ಆಯ್ತು ರೀ. ಮತ್ತು ಮನ್ಯಾಗ ಕುಂತ ಏನು ಮಾಡೋದು, ಮತ್ತು ಬಂದ ಸಿಗರೇಟ್ ಆಗ್ತೈತಿ. ಆಮೇಲೆ ಇವತ್ತು ಬಂದಿದ್ರೆ ನಾಳೆಗೆ ಯಾಕೆ ಬಂದ್ ಮಾಡಿದೆ, ಯಾಕೆ ಬಂದ್ ಮಾಡಿದೆ, ಈಗ ಇಷ್ಟೊತ್ತನ ಏನು ಚಾಲು ಮಾಡೇನ್ರಿ ಕಿರಿಕಿರಿ. ಎಷ್ಟಕ್ಕೆ ಬಂದ್, ಎದಕ್ಕೆ ಇಷ್ಟಾಗಿ ಲೇಟು ಇಷ್ಟಾಗಿ ಲೇಟು ಅಂತಾರು. ಅಂದ್ರೆ ಅನ್ನೋಲ್ರಕ್ಕ ಅರ್ಧಷ್ಟು ವ್ಯಾಪಾರ ಆಗಲಿ ಅಂತ 9 ಗಂಟೆಗೆ ಚಾಲು ಮಾಡತ್ತೀನಿ ನೋಡ್ರಿ ಅಂಗಡಿ ಇವತ್ತು. ಮತ್ತು ಅಲ್ಲಿ ಪೂಜೆಗೆ ಹೋಗಿದ್ವಲ್ರಿ, ಎಲ್ಲರೂ ಬೇಕಲ್ರಿ, ಬರೀ ದುಡಿಮೆ ಆಶೆ ನೋಡಿದ್ರೆ. ಹಾಗಾಗಿ ಇವತ್ತಿನ ಲಾಗ್ ಹೆಂಗಿತ್ತು ರೀ, ಅಂಗಡಿ ಚಲೋ ಮಾಡೋಣ, ಸಂಚಾರ ನೋಡೋಣ, ಮತ್ತೆ ಸಿಗ್ತೀನಂತ್ರಿ. ಈಗ ಚಾ ರೆಡಿ ಮಾಡೋಣ ರೀ, ಹಾಲು ಕಾಯಾಗತೈತಿ.
ಹ್ಞೂ ನೀವು ಎಲ್ಲರೂ ಇದ ಹಿಡೀರಿ ಅವನಿಗೆ. ಆಮೇಲೆ ಅವರು ಸಿಕ್ಕಾಪಟ್ಟೆ ಇಷ್ಟಪಡೋ ಹಣ್ಣು ಇದೆ ರೀ. ಈಗೀಗ ಚಲೋ ಆಗೈತಿ ತಿನ್ನಕ್ಕೆ, ನಮ್ಗೆ ಗೊತ್ತೇ ಇರಲಿಲ್ಲ.
ये ड्रैगन फ्रूट ದಿನ.
ಹ್ಞೂ, ಡ್ರ್ಯಾಗನ್ ಫ್ರೂಟ್.
ಡ್ರ್ಯಾಗನ್ ದಿನ.
ಹ್ಞೂ
ಇಲ್ಲ, dragon season.
Dragon.
Mummy, dragon season ಎಷ್ಟು ಸೀಸನ್?
ಹ್ಞೂ ಹ್ಞೂ
ಯಾವ ಸೀಸನ್ ಡ್ರ್ಯಾಗನ್ ಸೀಸನ್?
ನಂಗೆ ಅಷ್ಟು ಅದ್ರ ಬಗ್ಗೆ ಮಾಹಿತಿ ಇಲ್ಲಮ್ಮ. ಅದು ಸೀಸನ್ ಹೆಂಗಿರುತ್ತೆ ನನ್ನದು ಎಲ್ಲ ಟೈಮ್ ಸಿಗುತ್ತೇನ? ಸರಿ, ಹಿಡಿ ಹೇಳ್ತೀನಿ. ಕಮೆಂಟ್ ಮಾಡಿರಿ ಡ್ರ್ಯಾಗನ್ ಫ್ರೂಟ್ ಯಾವ ಸೀಸನ್ ಹಣ್ಣು ಅಂತೇಳಿ. ಇಲ್ಲ ಎನಿ ಟೈಮ್ ಸಿಗುತ್ತೋ, ಇಲ್ಲ ಇಂಥ ಸೀಸನ್ ಅಷ್ಟ ಸಿಗುತ್ತೆ ಅನ್ನೋದನ್ನ.
ಯಾವ ಸೀಸನ್ ಅಂತೇಳಿ ಹೇಳ್ರಿ.
ಹಾಂ, ಹೇಳ್ರಿ. ನಮ್ಮ ಅನ್ವಿತ, ನಮ್ಮ ಅನ್ವಿತಿಗೆ ಎಲ್ಲ ಬೇಕ್ರಿ.
ಅವನೊಂದು ಇಷ್ಟಪಡ್ತಾನ ಅಂದ್ರೆ ಅದ್ರ ಹಿಂದದ ಮುಂದದ ಎಲ್ಲ ತಿಳ್ಕೊತಾನ. ತೋ ತನು, ಇದು ನಿಂಗೆ, ಇದು ನಮ್ಮ ಮನುಗೆ.
ಟೈಮ್ ನೋಡ್ರಿ, ರಾತ್ರಿ ಕರೆಕ್ಟಾಗಿ 12:30 ಆಗೈತೆ ರೀ. ಇವತ್ತಿನ ಲಾಗ್ ಎಂಡ್ ಮಾಡಾಕತ್ತೀನಿ ರೀ. ಇವತ್ತಿನ ಲಾಗ್ ಬಗ್ಗೆ ಎಡಿಟಿಂಗ್ ಜಾಸ್ತಿ ನಾ ಮಾಡೀನಿ ರೀ. ಹೆಂಗೆ ಆಗೈತೆ ಏನೋ ಗೊತ್ತಿಲ್ಲ. ಯಾಕಂದ್ರೆ ಇವತ್ತಿನ ವಿಡಿಯೋ ಹಾಕಬೇಕಂತ ಭಾಳ ನಾ ಅವತ್ತಿಂದ ಅವತ್ತಿಗೆ ಮುಗಿಸ್ಬೇಕಂತ ಭಾಳ ತಲೆ ಹಿಡ್ಕೊಂಡು ಕುಂತಿದ್ದೆ ರೀ. ಹೆಂಗೈತೆ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಟೈಮ್ ನೋಡ್ರಿ 12:30 ಆಗೈತಿ. ಬೆಳಗ್ಗೆ ಮತ್ತು 6 ಗಂಟೆಗೆ ಹೇಳ್ಬೇಕು. ಅದಕ್ಕೆ ಸ್ವಲ್ಪ ಜಲ್ದಿ ಮಾಡ್ಕೊಂಬಿಟ್ರಿ ಶಿಲ್ಪ. ಇವತ್ತಿನ ಎಡಿಟಿಂಗ್ ನಂದಾಗಿತ್ತು. ಹಿಂಗಿತ್ತು ರೀ ನಮ್ಮ ಈ ದಿನದ ವಿಡಿಯೋ.